ಒಂದು ಕಡೆ ಲೋಕಸಭೆ ಚುನಾವಣಾ ಅಖಾಡ ರಂಗೇರ್ತಿದ್ರೆ ಮತ್ತೊಂದು ಕಡೆ ಅಸಮಾಧಾನ ಹೊಗೆಯಾಡ್ತಿದೆ. ಟಿಕೆಟ್ ಕೈತಪ್ಪಿದ್ದಕ್ಕೆ ಮುನಿಸು ಸ್ಫೋಟಗೊಂಡಿದೆ. ಬಿಜೆಪಿ ಅಷ್ಟೇ ಅಲ್ಲ, ಕಾಂಗ್ರೆಸ್ನಲ್ಲೂ ಆಕಾಂಕ್ಷಿಗಳು, ಕಾರ್ಯಕರ್ತರು ಸಿಡಿದು ನಿಂತಿದ್ದಾರೆ, ಬೆಂಕಿ ಉಗುಳುತ್ತಿದ್ದಾರೆ.
ಸೋಲ್ಬೇಕಾದ್ರೆ ವೀಣಾ ಕಾಶಪ್ಪನವ್ರು ಬೇಕಾಗಿತ್ತು, ಗೆಲ್ಬೇಕಾದ್ರೆ ಬೇಡ ಅಂತ ಅನ್ಸುತ್ತೆ ಮೋಸ್ಟ್ಲಿ.
ವೀಣಾ ಕಾಶಪ್ಪನವ್ರಿಗೆ ಟಿಕೆಟ್ ಸಿಗಲೇಬೇಕು, ಇಲ್ಲಾಂದ್ರೆ ಎಣ್ಣೆ ಕೂಡ ಸಾಯ್ತೀವಿ.
ಶಾಂತವಾಗಿದ್ದ ಕಡೆಯೆಲ್ಲ ಬಿರುಗಾಳಿ ಬೀಸ್ತಿದೆ. ಲೋಕಸಭಾ ಚುನಾವಣೆ ರಾಜಕೀಯ ಪಕ್ಷಗಳಲ್ಲಿ ಕಿಡಿ ಹೊತ್ತಿಸಿದೆ. ಆಕ್ರೋಶ, ಕಣ್ಣೀರು, ಭಾವೋದ್ವೇಗ ಒಮ್ಮೆಲೆ ಸ್ಫೋಟಿಸಿದೆ. ಬಂಡಾಯದ ಬೆಂಕಿ ಧಗಧಗಿಸಿದ್ರೆ ಕಾಂಗ್ರೆಸ್ ಬಿಜೆಪಿ ಮನೆ ನಿಗಿ ನಿಗಿ ಅಂತಿದೆ. ವೀಣಾ ಬದಲು ಸಂಯುಕ್ತ ಪಾಟೀಲ್ಗೆ ಕೈ ಟಿಕೆಟ್. ಕಾರ್ಯಕರ್ತರ ಕಿಚ್ಚು, ದೆಹಲಿಯಲ್ಲಿ ವೀಣಾ ಕಣ್ಣೀರು. ಬಾಗಲಕೋಟೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಆಕ್ರೋಶ ಭುಗಿಲೆದ್ದಿದೆ. ಕಳೆದ ಬಾರಿ ಲೋಕಸಭೆಗೆ ಸ್ಪರ್ಧಿಸಿ ಸೋಲುಂಡಿದ್ದ ವೀಣಾ ಕಾಶಪ್ಪನವರಿಗೆ ಈ ಬಾರಿ ಟಿಕೆಟ್ ನೀಡಲು ಕಾಂಗ್ರೆಸ್ ಹಿಂದೇಟು ಹಾಕಿದೆ. ಸಚಿವ ಶಿವಾನಂದ ಪಾಟೀಲ್ ಪುತ್ರಿ ಸಂಯುಕ್ತ ಪಾಟೀಲ್ಗೆ ಟಿಕೆಟ್ ಫಿಕ್ಸ್ ಅಂತ ಹೇಳಲಾಗ್ತಿದೆ. ಇದರಿಂದ ವೀಣಾ ಕಾಶಪ್ಪನವರ್ ಬೆಂಬಲಿಗರು ಬೆಂಕಿಯುಂಡೆಯಂತಾಗಿದ್ದಾರೆ. ಇವತ್ತು ಬಾಗಲಕೋಟೆ ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಹಾಕಿದ ಕಾರ್ಯಕರ್ತರು ಗೋ ಬ್ಯಾಕ್ ಸಂಯುಕ್ತ ಅಂತ ಘೋಷಣೆ ಕೂಗಿದ್ರು. ನಮ್ಮ ನಾಯಕಿಗೆ ಟಿಕೆಟ್ ತಪ್ಪಿದ್ರೆ ವಿಷ ಕುಡಿದು ಸಾಯ್ತೀವಿ ಅಂತ ಬೆದರಿಕೆ ಹಾಕಿದ್ರು. ಪೊಲೀಸರು ಪ್ರತಿಭಟನಾಕಾರರನ್ನ ನಿಯಂತ್ರಿಸಲು ಹರಸಾಹಸ ಪಟ್ರು. ಬ್ಯಾರಿಕೇಡ್ ತಳ್ಳಿ ಕಚೇರಿಗೆ ನುಗ್ಗಲು ಯತ್ನಿಸಿದ್ರು.
ಬಾಗಲಕೋಟೆ ಡಿಸ್ಟಿಕ್ ಇದ್ದ ವೀಣಾ ಕಾಶಪ್ಪನವ್ರಿಗೆ ಟಿಕೆಟ್ ಕೊಟ್ರೆ ಪರವಾಗಿಲ್ಲ, ಟಿಕೆಟ್ ಕೊಡ್ಲಿಲ್ಲ ಅಂದ್ರೆ ನಾವು ಹೈಕಮಾಂಡ್ ಮುಂದಾರ ಬಂದು ನೀವು ಎಣ್ಣೆ ಕುಡಿದು ಸಾಯ್ತೀವಿ ಹೊರತಾಗಿ ನಾವು ಮುಂದಕ್ಕೆ ಹಗಲೋದಿಲ್ಲ. ನಮ್ಮ ಟಿಕೆಟ್ ಇವತ್ತು ಸಂಜೆ ಅನ್ನೋದ್ರಾಗ ಓಕೆ ಮಾಡ್ಲೇಬೇಕು. ಬೇರೆದವರು ತಂದ್ರೆ ಅಂದ್ರೆ ನಾವು ನಿಮ್ಮ ಜಿಲ್ಲಾದೊಳಗೆ ನಾವು ಏನ್ ಮಾಡ್ತೀವಿ ಅನ್ನೋದು ನಮಗೂ ಗೊತ್ತಿಲ್ಲ.
ಜಿಲ್ಲೆಯಲ್ಲಿ ಬೆಂಬಲಿಗರು ರೊಚ್ಚಿಗೆದ್ದಿದ್ರೆ ಅತ್ತ ದೆಹಲಿ ಅಂಗಳದಲ್ಲಿ ವೀಣಾ ಕಾಶಪ್ಪನವರ್ ಕಣ್ಣೀರು ಹಾಕಿದ್ರು. ನನ್ನ ತುಳಿಯುವ ಹುನ್ನಾರ ನಡೀತಿದೆ ಅಂತಂದ್ರು.
ನಾನೊಬ್ಳೇ ಇವತ್ತು ಸ್ಪರ್ಧೆ ಮಾಡ್ತೀನಿ ಅಂತ ಮುಂದೆ ಬಂತಂತೋಳು, ಸೋಲ್ತೀನಿ ಅಂತ ಗೊತ್ತಿದ್ರು ಕೂಡ ಸೋಲು ಗೆಲುವು ಎರಡನೇ ಪ್ರಶ್ನೆ. ಅಂತ ಸಂದರ್ಭದಲ್ಲಿ ಪಕ್ಷದ ಕಷ್ಟದ ಪರಿಸ್ಥಿತಿಯಲ್ಲಿ ನಾನು ಸ್ಪರ್ಧೆ ಮಾಡದಂತೋಳು. ಇವತ್ತು ಪಕ್ಷ ಅಧಿಕಾರದಲ್ಲಿದೆ, 5 ಜನ ಶಾಸಕರಿದ್ದಾರೆ, ನನಗೆ ಅವಕಾಶ ಕೊಡಿ ಅಂದ್ರೆ ಸೋಲ್ಬೇಕಾದ್ರೆ ವೀಣಾ ಕಾಶಪ್ಪನವ್ರು ಬೇಕಾಗಿತ್ತು, ಗೆಲ್ಬೇಕಾದ್ರೆ ಬೇಡ ಅಂತ ಅನ್ಸುತ್ತೆ ಮೋಸ್ಟ್ಲಿ. ಎಲ್ಲೋ ಒಂದು ಹತ್ರ ತುಳಿಯುವಂಥ ಹುನ್ನಾರ ನಡೀತಾ ಇದೇನೋ ಏನೋ ನಂಗೆ ಗೊತ್ತಿಲ್ಲ. ಪಟ್ಟಿ ಪ್ರಕಟ ಆದಾಗ ಗೊತ್ತಾಗುತ್ತೆ.
ಈ ನಡುವೆ ಹಾವೇರಿ ಗದಗ್ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಸಭೆಯಲ್ಲಿ ಕಾರ್ಯಕರ್ತರ ಗಲಾಟೆ ನಡೀತು. ಶಾಸಕ ರುದ್ರಪ್ಪ ಲಮಾಣಿ ಕಾರ್ಯಕರ್ತರ ಕೈಗೆ ಸಿಗಲ್ಲ, ಫೋನ್ ಮಾಡಿದ್ರೂ ರಿಸೀವ್ ಮಾಡಲ್ಲ ಅಂತ ಉಸ್ತುವಾರಿ ಸಚಿವರಿಗೆ ದೂರು ನೀಡಿದ್ರು. ಕಾರ್ಯಕರ್ತರ ಆರೋಪ ಪ್ರತ್ಯಾರೋಪದ ನಡುವೆ ಪರಿಸ್ಥಿತಿ ಕೈ ಕೈ ಮಿಲಾಯಿಸೋ ಹಂತಕ್ಕೆ ಹೋಗಿತ್ತು.
ಕಾಂಗ್ರೆಸ್ ಅಷ್ಟೇ ಅಲ್ಲ, ಬಿಜೆಪಿಯಲ್ಲೂ ಬಂಡಾಯದ ಬೆಂಕಿ ತಣ್ಣಗಾಗ್ತಿಲ್ಲ. ಬಳ್ಳಾರಿಯಲ್ಲಿ ನಡೆದ ಬಿಜೆಪಿ ಬೂತ್ ಅಭಿಯಾನದಲ್ಲಿ ಹೈಡ್ರಾಮಾ ನಡೀತು. ಬ್ಯಾನರ್ನಲ್ಲಿ ಫೋಟೋ ಹಾಕಿಲ್ಲ, ಕುರುಬ ಸಮುದಾಯದವರನ್ನ ಕಡೆಗಣಿಸಲಾಗಿದೆ ಅಂತ ಈಶ್ವರಪ್ಪ ಅಳಿಯ ರಾಮಲಿಂಗಪ್ಪ ಆಕ್ರೋಶ ಹೊರಹಾಕಿದ್ರು.
ನಾನು ಬ್ಯಾನರ್ ನೋಡಿದ ಸಮಯದಲ್ಲಿ ಒಬ್ಬ ಕುರುಬ ಜನಾಂಗದ ಇಲ್ಲ, ರಾಮಲಿಂಗಪ್ಪ ಒಬ್ಬ ಕುರುಬ ಜಾತಿ ಸೇರಿದಲ್ಲ. ಆವತ್ತು 2004 ನಿಂತ ಸಮಯದಲ್ಲಿ ಕುರುಗೋಡು ವಿಧಾನಸಭೆ ಕ್ಷೇತ್ರದಲ್ಲಿ ಎಲ್ಲಾ ಜಾತಿ ಲಿಂಗಾಯತರು, ಕುರುಬರು ಎಲ್ಲರಾಗಿ 39,800 ಓಟ್ ಬಂದಾಗ ಅಲ್ಲಂ ವೀರಭದ್ರಪ್ಪ ಮೂರನೇ ಸ್ಥಾನ ಕಳಿಸ್ತಾರೆ. ಆದ್ರೆ ಆವತ್ತಿಂದ ಇವತ್ತು ಕಾರ್ಯಕರ್ತರು ನಮ್ಮ ಜೊತೆಗಿದ್ದಾರೆ. ಆ ಕಾರ್ಯಕರ್ತರಿಗೆ ಯಾವ ನ್ಯಾಯ ಸಿಕ್ಕಿಲ್ಲ.
ಅದೇನೇ ಇರಲಿ, ಲೋಕಸಭೆ ಫೈಟ್ ರಾಜಕೀಯ ಪಕ್ಷಗಳಲ್ಲಿ ಬಿರುಗಾಳಿ ಎಬ್ಬಿಸಿದೆ. ಹೈಕಮಾಂಡ್ ನಾಯಕರು ಎಲ್ಲರನ್ನೂ ಅದೇ ಕೂಲು ಮಾಡಿ ಗೆದ್ದು ಬೀಗ್ತಾರೆ ಅನ್ನೋದೇ ಕುತೂಹಲ. Bureau report, TV9.